ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿ ಆಗಿದ್ದಂತಹ ದಿವಂಗತ ಡಿ Devaraj Urs ಅವರ ದಾಖಲೆಯನ್ನು ಮುರಿದಿದ್ದಾರೆ. ಇದರಿಂದಾಗಿ ಈಗ ಅರಸು ಮತ್ತು ಸಿದ್ದರಾಮಯ್ಯ ಬಗ್ಗೆ ಹೋಲಿಕೆಗಳು, ಚರ್ಚೆಗಳು, ತುಲನೆಗಳು ಆಗ್ತಾ ಇದ್ದಾವೆ. ಅರಸು ಗ್ರೇಟ, ಸಿದ್ದರಾಮಯ್ಯ ಗ್ರೇಟ, ಅರಸು ಹೆಚ್ಚ, ಸಿದ್ದರಾಮಯ್ಯ ಹೆಚ್ಚ, ಯಾವ ಕಾರಣಕ್ಕೋಸ್ಕರ ಯಾರು ಗ್ರೇಟು ಎನ್ನುವಂಥ ಚರ್ಚೆಗಳು ನಡೀತಾ ಇದ್ದಾವೆ. ನನ್ನ ಪ್ರಕಾರ ದಿವಂಗತ D Devaraj Urs game changer, Siddaramaiah match winner. ಅದು ಹೇಗೆ ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ವೀಕ್ಷಕರೇ, ಮಾಜಿ ಮುಖ್ಯಮಂತ್ರಿ ಡಿ Devaraj Urs ಮತ್ತು ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಡುವೆ ಹಲವಾರು ಸಾಮ್ಯತೆಗಳಿವೆ, ಅದೇ ರೀತಿ ವಿರೋಧಾಭಾಸಗಳಿವೆ, ಹಲವಾರು ಸಾಧನೆಗಳಿವೆ ಇಬ್ಬರದರೂ ಕೂಡ. ಹಾಗಾಗಿ ಇಂಥ ಹೋಲಿಕೆಗಳು, ಇಂಥ ಚರ್ಚೆಗಳು ನಡೀತಾ ಇದ್ದಾವೆ. ಅರಸು ಅವರ ಕಾಲದ ರಾಜಕೀಯ ಪರಿಸ್ಥಿತಿ ಬೇರೆ, ಸಿದ್ದರಾಮಯ್ಯ ಅವರ ಕಾಲದ ರಾಜಕೀಯ ಪರಿಸ್ಥಿತಿ ಬೇರೆ. ಅರಸು ಸಾಮಾಜಿಕ ನ್ಯಾಯದ ಬಂಡಿಯನ್ನ ಎಳೆದಂತಹ ಅಧಿಕಾರ ಅಂತ ಅನ್ನಿಸ್ಕೊಂಡ್ರೆ, ಮುತ್ಸದಿ ರಾಜಕಾರಣ ಅಂತ ಅನ್ನಿಸ್ಕೊಂಡ್ರೆ, ಸಿದ್ದರಾಮಯ್ಯ ಸಾಮಾಜಿಕ ನ್ಯಾಯವನ್ನ ರಾಜಕಾರಣದ ಕೇಂದ್ರ ಸ್ಥಾನದಲ್ಲಿ ಗಟ್ಟಿಯಾಗಿ ಪ್ರತಿಷ್ಠಾಪಿಸಿದ ನಾಯಕ ಅಂತ ಅನ್ನಿಸ್ಕೊಳ್ತಾ ಇದ್ದಾರೆ. ಅರಸು ಅಂದು ಉಳುವವನೇ ಹೊಲದೊಡೆಯ ಎಂಬ ಭೂ ಸುಧಾರಣಾ ಕಾಯ್ದೆಯನ್ನ ತಂದು ಸಾಮಾಜಿಕ ಕ್ರಾಂತಿಗೆ ಮುನ್ನುಡಿ ಬರೆದಂತಹ ಮಹಾನುಭಾವ. ಬದಲಾದ ರಾಜಕೀಯ ಮತ್ತು ಸಾಮಾಜಿಕ ಪರಿಸ್ಥಿತಿಯಲ್ಲಿ ಸಮಾಜದ ಪ್ರತಿ ಸ್ತರಗಳಲ್ಲೂ ಸಾಮಾಜಿಕ ನ್ಯಾಯದ ಬಗ್ಗೆ ಬಡಿದೆಬ್ಬಿಸಿದ್ದು ಸಿದ್ದರಾಮಯ್ಯ. ಅರಸು ಅಂದು ಮಲ ಹೊರುವ ಪದ್ಧತಿಯನ್ನ ನಿಷೇಧ ಮಾಡಿದ್ರು, ನಿರುದ್ಯೋಗ ಭತ್ಯೆಯನ್ನ ನೀಡಿದ್ರು, ವೃದ್ಧಾಪ್ಯ ವೇತನವನ್ನ ಜಾರಿ ಮಾಡಿದ್ರು, ಶಿಕ್ಷಣಕ್ಕೆ ಒತ್ತನ್ನ ಕೊಟ್ಟರು, ಸರ್ಕಾರಿ ನೌಕರರ ನಿವೃತ್ತಿ ವಯಸ್ಸನ್ನ 58ರಿಂದ 55ಕ್ಕೆ ಇಳಿಸಿದ್ರು. ಅರಸು ಅವರ ಕಾಲದಲ್ಲಿ ಕರ್ನಾಟಕ ಬೇರೆ ರೀತಿಯಲ್ಲೂ ಸಮೃದ್ಧವಾಗಿತ್ತು. ಹೇಗೆ ಅಂದ್ರೆ ದಲಿತ ಹೋರಾಟಗಳು, ಸಾಮಾಜಿಕ ಹೋರಾಟಗಳು, ಕನ್ನಡಪರ ಹೋರಾಟಗಳು ಹೆಚ್ಚೆಚ್ಚು ಆದವು. ರಾಜ್ಯ ಪ್ರಗತಿಪರವಾಗಿ ಕಾಣಿಸ್ಕೊಳ್ತಾ ಇತ್ತು. ಯಾಕೆ ಅಂದ್ರೆ ಅದಕ್ಕೆ ಅರಸು ಸರ್ಕಾರದ ಪರೋಕ್ಷ ಬೆಂಬಲ ಕೂಡ ಇತ್ತು. ಸಿದ್ದರಾಮಯ್ಯ ಅವರ ವಿಷಯವನ್ನು ನೋಡಿದ್ರೆ 2013ರಲ್ಲಿ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯ ಮೊದಲ ದಿನವೇ ಅನ್ನಭಾಗ್ಯ ಎನ್ನುವಂತಹ ಘೋಷಣೆಯನ್ನ ಮಾಡಿದರು. ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗಬೇಕು ಅಂತ ಪಣ ತೊಟ್ಟರು. ಅದಾದ್ಮೇಲೆ SC SP TSP ಕಾಯ್ದೆಯನ್ನ ಜಾರಿಗೆ ತಂದರು. ಇದು ಮಾತ್ರ ಸಿದ್ದರಾಮಯ್ಯ ತಂದಂತಹ ಕಾಯ್ದೆ, ಇದು ಕೇವಲ ಕಾರ್ಯಕ್ರಮ ಅಲ್ಲ. ಅದಾದ್ಮೇಲೆ ಗುತ್ತಿಗೆಯಲ್ಲಿ ಮೀಸಲಾತಿ, ಬಡ್ತಿಯಲ್ಲಿ ಮೀಸಲಾತಿ, ವಿದ್ಯಾ ಸೇರಿ, ಕೃಷಿ ಭಾಗ್ಯ, ಹೀಗೆ ಹಲವಾರು ಭಾಗ್ಯ ಕಾರ್ಯಕ್ರಮಗಳನ್ನು ನೀಡಿದರು.
ಇನ್ನು 2023ರಲ್ಲಿ ಸಿದ್ದರಾಮಯ್ಯ ಮತ್ತೊಮ್ಮೆ ಮುಖ್ಯಮಂತ್ರಿ ಆದಾಗ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಆರ್ಥಿಕವಾಗಿ ಶಕ್ತಿ ತುಂಬಬಲ್ಲಂತಹ ಅತ್ಯಂತ ದೂರದೃಷ್ಟಿಯುಳ್ಳ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದರು. ಅರಸು ಮತ್ತು ಸಿದ್ದರಾಮಯ್ಯ ಇಬ್ಬರಿಗೂ ಈ ರಾಜ್ಯದಲ್ಲಿ ಮೇಲ್ವರ್ಗಗಳು ಆಗಾಗ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ವಿಷಯಕ್ಕೆ ಬಹಳ ತೀವ್ರವಾದಂಥ ವಿರೋಧವನ್ನು ಒಡ್ಡಿವೆ. ಇಬ್ಬರೂ ಕೂಡ ಅವುಗಳನ್ನು ಡೈಜೆಸ್ಟ್ ಮಾಡಿಕೊಂಡು ಮುನ್ನಡೆಯೋದ್ರಲ್ಲಿ ಆಲ್ಮೋಸ್ಟ್ ಸಕ್ಸಸ್ ಆಗಿದ್ದಾರೆ. ದೇವರಾಜ ಅರಸು ಅವರು ರಾಜಕೀಯ ಪರಿಣಾಮಗಳನ್ನು ಎದುರಿಸದೆ ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ಸೆಟೆದು ನಿಂತರು. ಆ ಧೈರ್ಯವನ್ನು ತೋರಿದ್ರು, ಅಧಿಕಾರವನ್ನ ಪಣಕ್ಕಿಟ್ರು. ಸಿದ್ದರಾಮಯ್ಯ ಹೀಗೆ ಸೆಟೆದು ನಿಲ್ಲುವ ಬದಲಾಗಿ ತಂತ್ರಗಾರಿಕೆಯ ಮೂಲಕ, ಚಾಣಾಕ್ಷತೆಯ ಮೂಲಕ, ಎಚ್ಚರಿಕೆಯ ನಡೆಗಳ ಮೂಲಕ ಸಾಮಾಜಿಕ ನ್ಯಾಯದ ಪ್ರತಿಷ್ಠಾಪನೆಗೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ದೇವರಾಜ ಅರಸು ಅವರು ಕಾಯ್ದೆಗಳನ್ನು ರೂಪಿಸುವ ಮೂಲಕ ಶಾಶ್ವತವಾದಂಥ ಕೆಲಸಗಳನ್ನು ಮಾಡಿದ್ರು. ಅವರ ಕೆಲಸಗಳಿಗೆ ಸರ್ಕಾರದ ಬಜೆಟ್ಟಿನ ಅಥವಾ ರಾಜಕೀಯ ಪಕ್ಷಗಳ ಹಂಗಿಲ್ಲ. ಸರ್ಕಾರ ಬದಲಾದ್ರೂ ನಾಯಕರು ಬದಲಾದ್ರೂ ಕೂಡ ಆ ಕಾಯ್ದೆಗಳು ಹಾಗೇ ಮುಂದುವರಿತವೆ. ಅದಕ್ಕೆ ನಾನು ಹೇಳಿದ್ದು ದೇವರಾಜ ಅರಸು ಅವರನ್ನ ಗೇಮ್ ಚೇಂಜರ್ ಅಂತ. ಸಿದ್ದರಾಮಯ್ಯ ಜಾರಿ ಮಾಡಿರುವಂತಹ ಕಲ್ಯಾಣ ಕಾರ್ಯಕ್ರಮಗಳಿಗೆ ಸರ್ಕಾರ ಯಾವುದು ಅನ್ನೋದು ಬಹಳ ಮುಖ್ಯವಾಗುತ್ತೆ, ಬಜೆಟ್ ಬಹಳ ಮುಖ್ಯವಾಗುತ್ತೆ. ಸರ್ಕಾರ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಬೇಕಾಗತ್ತೆ, ಬಜೆಟ್ ಮೂಲಕ ದುಡ್ಡನ್ನು ಕೊಡಬೇಕಾಗತ್ತೆ. ಒಂದೊಮ್ಮೆ ಸರ್ಕಾರ ಬದಲಾದರೆ, ಬಜೆಟ್ನಲ್ಲಿ ದುಡ್ಡು ಕೊಡದೇ ಇದ್ರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆ ಯೋಜನೆಗಳು ಮೂಲೆ ಗುಂಪಾಗುವ ಸಾಧ್ಯತೆಗಳು ಇರ್ತವೆ. ಆದರೂ ಕೂಡ ಸಿದ್ದರಾಮಯ್ಯ ಅವರು ಜಾರಿಗೆ ತಂದಿರುವಂತಹ ಕಲ್ಯಾಣ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಮೂಲೆಗೆ ತಳ್ಳಬೇಕು ಅಂತಂದ್ರೆ ರಾಜಕೀಯ ಪಕ್ಷಗಳು, ರಾಜಕೀಯ ನಾಯಕರು 8 ಬಾರಿ ಯೋಚಿಸಬೇಕು. ಅದರಿಂದಾಗಿ ನಾನು ಸಿದ್ದರಾಮಯ್ಯ ಅವರನ್ನ ಮ್ಯಾಚ್ ವಿನ್ನರ್ ಅಂತ ಹೇಳಿದ್ದು. ಅಂದು ಅರಸು ಹಾವನೂರು ಆಯೋಗ ರಚನೆಯ ಮಾಡಿ ಅದರ ವರದಿಯನ್ನ ತರಿಸ್ಕೊಂಡು ಅದನ್ನ ಜಾರಿ ಮಾಡಿ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದ್ರು. ಇವತ್ತಿಗೂ ಹಿಂದುಳಿದವರ ಪಾಲಿಗೆ ಆರಾಧ್ಯ ದೈವವಾಗಿ ಉಳಿದಿದ್ದಾರೆ ಅರಸು. ಸಿದ್ದರಾಮಯ್ಯ ಈಗ ಜಾತಿ ಗಣತಿ ಮಾಡಬೇಕು ಅಂತ ಹೊರಟಿದ್ದಾರೆ. ಮಾಡಿದ್ರೆ ಕರ್ನಾಟಕದ ರಾಜಕೀಯ ಚರಿತ್ರೆಯಲ್ಲಿ ಚಿರಸ್ಥಾಯಿಯಾಗಿ ಉಳಿತಾರೆ. ಮಾಡುವಂಥ ಪ್ರಯತ್ನವನ್ನು ಮಾಡಿ ಒಂದೊಮ್ಮೆ ವಿಫಲ ಆದರೆ ಹುತಾತ್ಮರಾಗ್ತಾರೆ, ಮಹಾತ್ಮ ಅಂತನಾದರೂ ಅನ್ನಿಸ್ಕೊಳ್ತಾರೆ. ಮಾಡದೇ ಇದ್ರೆ ಖಳನಾಯಕ ಅಂತ ಕೂಡ ಅನ್ನಿಸ್ಕೊಳ್ತಾರೆ. ಇದು ಅರಸು ಮತ್ತು ಸಿದ್ದರಾಮಯ್ಯ ಬಗ್ಗೆ ಒಂದಂತದ ಹೋಲಿಕೆ. ಇನ್ನೂ ಡೀಪಾಗಿ ಸ್ಟಡಿ ಮಾಡಬೇಕು ಅಂತಂದರೆ, ಡೀಪಾಗಿ ಹೋಲಿಸ್ಬೇಕು ಅಂತಂದರೆ ಡೆಫಿನೆಟ್ಲಿ ಬೇರೆ ಬೇರೆ ವಿಷಯಗಳಿವೆ, ನಾನಾ ವಿಷಯಗಳಿವೆ. ಅರಸು ಅವರು ಕೂಡ ಒಂದು PhD ಮಾಡಲಿಕ್ಕೆ ಅರ್ಹವಾದಂತಹ ವ್ಯಕ್ತಿ ವಿಷಯ. ಅದೇ ರೀತಿ ಸಿದ್ದರಾಮಯ್ಯ ಮತ್ತು ಆ ಕಾಲದ ರಾಜಕೀಯ ಪರಿಸ್ಥಿತಿಗಳು ಬೇರೆ, ರಾಜಕೀಯ ಒತ್ತಡಗಳು, ಅನಿವಾರ್ಯತೆಗಳು ಬೇರೆ. ಈಗಿನ ಪರಿಸ್ಥಿತಿ ಇವತ್ತು ಅರಸು ದಾಖಲೆಯನ್ನು ಸಿದ್ದರಾಮಯ್ಯ ದಿನದ ಲೆಕ್ಕದಲ್ಲಿ ಮುರಿದಿರೋದ್ರಿಂದ ಈ ಹೋಲಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ಸನ್ನು ಪ್ರೆಸ್ ಮಾಡಿ. Thank you.